ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ನೀವು ನೋಡ್ತಾ ಇದ್ದೀರಾ ಇವತ್ತು ಮೂಲಂಗಿ ಇದು ಜ್ಯೂಸು ಮಾಡಬಹುದು ಸ್ನೇಹಿತರೆ. ಅದರಲ್ಲಿ ಬೇಕಾದಷ್ಟು ರೆಸಿಪಿಗಳು ಮಾಡ್ಬೋದು, ಆದರೆ ನಾವು ಹಸಿನೇ ತಿನ್ನೋದು ತುಂಬ ಒಳ್ಳೆಯದು. ಈಗ ಇದನ್ನು ನಾವು ಜ್ಯೂಸ್ ಮಾಡೋಣ. ಎರಡು ಜ್ಯೂಸ್ ಮಾಡಿ ಎರಡು ತುರಿದು ಬಿಟ್ಟು ಹಾಗೆ ಬಜ್ಜಿ ಥರ ಮಾಡಿಕೊಂಡ್ರೆ ಊಟಕ್ಕೆ ನಂಚ್ಕೊಳ್ಳೋಕೆ ಚೆನ್ನಾಗಿರುತ್ತೆ. ತೂಕ ಇಳಿಸಬೇಕು ಅಂತ ಅಂದ್ಕೊಳ್ಳೋರು ಮೂಲಂಗಿ ಸೇವಿಸಬೇಕು ಸ್ನೇಹಿತರೆ. ದಿನಾಲೂ ಮೂಲಂಗಿ ಸೇವಿಸೋದ್ರಿಂದ ತೂಕ ಇಳಿಯುತ್ತೆ. ಮೂಲಂಗಿಯಿಂದ ಇರೋ ಆರೋಗ್ಯ ಪ್ರಯೋಜನಗಳು ಹಲವಾರಿದ್ದಾವೆ, ನಿಮಗೆ ಗೊತ್ತೇ ಇರುತ್ತೆ. ಮೂಲಂಗಿಯಿಂದ ಏನೇನು ಉಪಯೋಗ ಇರುತ್ತೆ ಅಂದರೆ, ಮೂಲಂಗಿ ಅಂದರೆ ಕೆಲವರು ಮೂಗು ಮುರಿತಾರೆ, ಅಂದರೆ ಅದ್ರ ಸ್ಮೆಲ್ ಕೂಡ ಕೆಟ್ಟದಾಗಿರುತ್ತೆ. ಹಸಿ ತಿಂದರೆ ಒಳ್ಳೆಯದು, ಬೇಯಿಸಿದರೆ ಅಂತೂ ಚೆನ್ನಾಗಿರಲ್ಲ, ಬೇಯಿಸಿದ್ರೆ ಗ್ಯಾಸ್ಟ್ರಿಕ್ಕು ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಹಸಿನೇ ನಾವು ತಿನ್ನೋದು ಒಳ್ಳೆಯದು. ಆದರೆ ಉತ್ತಮ ಆರೋಗ್ಯಕ್ಕೆ ಹಾಗೂ ತೂಕ ಇಳಿಕೆಗೆ ಮೂಲಂಗಿ ಸೇವನೆ ಎಷ್ಟು ಮುಖ್ಯ ಅನ್ನೋದು ಕೆಲವ್ರಿಗೆ ಗೊತ್ತಿದೆ, ಕೆಲವ್ರಿಗೆ ಗೊತ್ತಿಲ್ಲ. ಮೂಲಂಗಿಲಿ ಇರೋ vitamin A, vitamin E, vitamin C, vitamin B6 ಹಾಗೂ ಕೆ, ವಿಟಮಿನ್ ಕೆ ಅಂಶಗಳು ದೇಹಕ್ಕೆ ಸಾಕಷ್ಟು ಉಪಯೋಗ ಆಗುತ್ತೆ ಸ್ನೇಹಿತರೆ. ಇಷ್ಟು ಮಾತ್ರ ಅಲ್ಲದೆ ಮೂಲಂಗಿ ಕ್ಯಾಲ್ಶಿಯಮ್ಮು, ಪೊಟ್ಯಾಷಿಯಮ್ಮು ಹಾಗೂ ಮೆಗ್ನೀಷಿಯಮ್ನ ಉತ್ತಮ ಮೂಲವಾಗಿದೆ. ಹೀಗಾಗಿ ಕರುಳಿನ ಆರೋಗ್ಯ ಸುಧಾರಿಸಲು ಹಾಗೂ ತೂಕ ಇಳಿಕೆಗೆ ಮೂಲಂಗಿ ಹೇಳಿ ಮಾಡಿಸಿದಂಥ ತರಕಾರಿಯಾಗಿದೆ. ದಿನವೂ ಅಂದರೆ ನಿತ್ಯನೂ ಮೂಲಂಗಿ ಜ್ಯೂಸ್ ಕುಡಿಯೋದ್ರ ಮೂಲಕ ನಾವು ಉತ್ತಮ ಆರೋಗ್ಯವನ್ನು ಕಾಪಾಡ್ಕೊಳ್ಬಹುದು. ಹಾಗಾದರೆ ಈ ಆರೋಗ್ಯಕರ ಮೂಲಂಗಿ ಜ್ಯೂಸು ನಾವೀಗ ತಯಾರಿಸ್ತಿದ್ದೀವಲ್ಲ, ಮೂಲಂಗಿನ ಚೆನ್ನಾಗಿ ತೊಳೆದು ಅದನ್ನು ಹೆಚ್ಕೊಂಡಿಟ್ಕೊಂಡು ಅದನ್ನು ನಾವು ಮಿಕ್ಸಿಗೆ ಹಾಕ್ಕೊಳ್ಳೋದು. ಅದನ್ನು ಅದಕ್ಕೆ ಒಂದು ನಿಂಬೆಹಣ್ಣು ಹಿಂಡ್ಕೊಂಡು, ಅದು ಬೇರೆ ಏನಿಲ್ಲ, ಇದಕ್ಕೊಂದು ಚಿಟಿಕೆ ಒಂದು ಉಪ್ಪು, ಇದು ನಾವು ಸೈಂಧವ ಉಪ್ಪು ಅಂತೀವಿ, ಸೈಂಧವ ಲವಣ ಅಂತೀವಿ, ಅದನ್ನು ಬೆರೆಸಿ ನಾವು ಕುಡಿತಾ ಬಂದ್ವಿ ಅಂದರೆ ಜ್ಯೂಸು ಅಲ್ಲಿಗೆ ರೆಡಿಯಾಗುತ್ತೆ. ನಾವು ಮೂಲಂಗಿ ಜ್ಯೂಸ್ ಮಾಡುವಾಗ ನಿಂಬೆಹಣ್ಣು ಹಿಂಡಿ ಈ ಉಪ್ಪು ಇದೆಯಲ್ಲ, ಸೈಂಧವ ಉಪ್ಪು ಹಾಕಿದರೆ ಈ ಮೂಲಂಗಿ ಜ್ಯೂಸನ್ನ ಒಂದು ಕಟು ಖಾರ ಅಂತ ಏನಿರುತ್ತೆ ಅದು ಸ್ವಲ್ಪ ಹೊಡೆಯುತ್ತೆ. ಹಾಗಾಗಿ ಅದನ್ನು ನಿಂಬೆಹಣ್ಣು ಹಾಕೋದು. ಮೂಲಂಗಿನ ವಿವಿಧ ಪೋಷಕಾಂಶಗಳ ಪವರ್ ಹೌಸ್ ಅಂತ ಕೂಡ ಹೇಳ್ತಾರಂತೆ, ಹೇಳಿದರೆ ತಪ್ಪಾಗೋದು ಇಲ್ಲ. ಇವುಗಳು ದೇಹದ ಆರೋಗ್ಯವನ್ನು ಸುಧಾರಿಸೋಕ್ಕೋಸ್ಕರ ದೊಡ್ಡ ಪ್ರಮಾಣದ ಕೊಡುಗೆ ನೀಡುತ್ತೆ. ಮೂಲಂಗಿ ಜ್ಯೂಸ್ ಸೇವನೆಯಿಂದ ಇರುವ ಆರೋಗ್ಯ ಪ್ರಯೋಜನದ ಬಗ್ಗೆ ಬಹಳ ಮೊದಲಿಂದನೂ ತಿಳ್ಕೊಂಡೇ ಬಂದಿದ್ದೀರ. ಅದು ಮೂಲಂಗಿ ಜ್ಯೂಸ್ ಕುಡಿಯೋದ್ರಿಂದ ಕಿಡ್ನಿಲಿ ಕಲ್ಲಾಗಿದ್ದವರು ಅವರಿಗೂ ಕೂಡ ಒಳ್ಳೆಯದು. ಮೂಲಂಗಿಯಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಪ್ರಮಾಣ ಅತ್ಯಧಿಕ ಆಗಿರೋದ್ರಿಂದ ಇವುಗಳು ದೇಹದಲ್ಲಿನ ವಿಷಕಾರಿ ಅಂಶವನ್ನು ತೊಡೆದು ಹಾಕೋಕ್ಕೋಸ್ಕರ ಸಹಕಾರ ಮಾಡುತ್ತೆ. ಯಕೃತ್ತು, ಕರಳು ಹಾಗೂ ಮೂತ್ರಪಿಂಡದ ಆರೋಗ್ಯವನ್ನು ಸುಧಾರಿಸಲು ಮೂಲಂಗಿ ಸಹಕಾರಿ ಎನ್ನಲಾಗಿದೆ. ಮೂಲಂಗಿಯಲ್ಲಿರುವ ನೈಸರ್ಗಿಕ ಕಿಣ್ವಗಳು ಸರಾಗವಾದ ಜೀರ್ಣಕ್ರಿಯೆ ಪ್ರಕ್ರಿಯೆಗೆ ಸಹಕಾರಿಯಾಗಿವೆ. ಮಲಬದ್ಧತೆ ತಡೆಯಲು ಕೂಡ ಮೂಲಂಗಿ ಸಹಕಾರಿಯಾಗಿದೆ. ಕರುಳಿನ ಆರೋಗ್ಯ ಸುಧಾರಿಸುವಲ್ಲಿ ಮೂಲಂಗಿ ಮುಖ್ಯ ಪಾತ್ರ ವಹಿಸುತ್ತೆ ಸ್ನೇಹಿತರೆ. ಈ ವಿಟಮಿನ್ ಸಿ ಅಂಶವನ್ನು ಅಗಾಧ ಪ್ರಮಾಣದಲ್ಲಿ ಹೊಂದಿರೋ ಮೂಲಂಗಿ ದೇಹದ ಪ್ರತಿರಕ್ಷಣಾ ವ್ಯವಸ್ಥೆಯನ್ನು ಬಲಪಡಿಸುತ್ತೆ. ನಮ್ಮ ದೇಹವು ವಿವಿಧ ರೋಗಗಳ ವಿರುದ್ಧ ಹೋರಾಡಲು ಮೂಲಂಗಿ ಸಹಾಯ ಮಾಡುತ್ತೆ. ಮೂಲಂಗಿಯಲ್ಲಿ ಪೊಟ್ಯಾಷಿಯಂ ಅಗಾಧ ಪ್ರಮಾಣದಲ್ಲಿ ಇರೋದ್ರಿಂದ ರಕ್ತದೊತ್ತಡವನ್ನು ಕೂಡ ನಿಯಂತ್ರಿಸುವಲ್ಲಿ ಸಹಕಾರ ಆಗಿದೆ. ಹೃದಯದ ಆರೋಗ್ಯವನ್ನು ಸುಧಾರಿಸುವಲ್ಲಿ ಕೂಡ ಮೂಲಂಗಿಯ ಪಾತ್ರ ಮಹತ್ವದ್ದು ಎಂದೇ ಹೇಳ್ಬೋದು. ಮೂಲಂಗಿಯಲ್ಲಿ ಕಡಿಮೆ ಪ್ರಮಾಣದ ಕ್ಯಾಲೋರಿ ಹಾಗೂ ಕಾರ್ಬೋಹೈಡ್ರೇಟ್ ಅಂಶ ಇದೆ. ಹೀಗಾಗಿ ತೂಕ ಇಳಿಸಬೇಕು ಅಂದ್ಕೊಳ್ಳೋರು ಇದರ ರಸವನ್ನು ನಿಶ್ಚಿಂತೆಯಾಗಿ ದಿನನಿತ್ಯ ಸೇವಿಸ್ತಾ ಬಂದರೆ ತೂಕ ಕೂಡ ಇಳಿಸ್ಬೋದು. ಹಾಗೆ ಇದು ಅಮೇರಿಕದ ಕೃಷಿ ಇಲಾಖೆ ನೀಡಿರೋ ಮಾಹಿತಿ ಪ್ರಕಾರ 100 ಗ್ರಾಂ ಮೂಲಂಗಿಯಲ್ಲಿ ಕೇವಲ 3.4 ಗ್ರಾಂ ಕಾರ್ಬೋಹೈಡ್ರೇಟ್ ಅಂಶ ಇದೆ ಅನ್ನಲಾಗಿದೆ.
ಬಾಕಿ ಉಳಿದಂಥ ಒಂದು ಮೂಲಂಗಿನ ಈ ಥರ ತುರ್ಕೊಂಡ್ಬಿಟ್ರೆ ಅದಕ್ಕೆ ನಿಮಗೆ ಖಾರಕ್ಕೆ ಬೇಕಾದಷ್ಟು ಹಸಿಮೆಣಸಿನ್ಕಾಯಿ ಅದ್ರ ಜೊತೆಯಲ್ಲೇ ತುರ್ಕೊಂಬಿಡೋಣ. ಏನು ಒಂದು ಎರಡು ಮೂರು ತುರ್ಕೊಂಡಿದ್ದೀನಿ. ಒಂದು ಸಣ್ಣ ನೀರುಳ್ಳಿ ಅದಕ್ಕೆ ಸರಿಯಾಗಿ ಇದು ಒಂದು ಸಣ್ಣ ನೀರುಳ್ಳಿ ಹೆಚ್ಚಿ ಅದಕ್ಕೆ ಬೆರೆಸ್ಕೊಂಬಿಡೋಣ. ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಒಂಚೂರು ಉಪ್ಪು ಅದಕ್ಕೆ ಹಾಕ್ಕೊಂಬಿಡೋಣ. ಈಗ ಕೊತ್ತಂಬರಿ ಸೊಪ್ಪು ಇತ್ತು ಅಂದರೆ ನೀವು ಹೆಚ್ಚು ಸಣ್ಣಕ್ಕೆ ಹಾಕ್ಕೋಬೋದು. ಕೊತ್ತಂಬರಿ ಸೊಪ್ಪು ಇಲ್ಲ, ಖಾಲಿಯಾಗಿದೆ, ನಾನು ಹಾಗಾಗಿ ಹಾಗೆ ಮಾಡ್ತಾಯಿದ್ದೀನಿ. ಏನಿಲ್ಲ, ಹೀಗೇನೆ ಈಗ ಊಟಕ್ಕೆ, ಮಧ್ಯಾಹ್ನ ಊಟಕ್ಕೆ ನಂಚ್ಕೊಳ್ಳೋಕ್ಕೆ, ಅದು ರಾತ್ರಿ ತಿನ್ನೋದಕ್ಕಿಂತ ಮಧ್ಯಾಹ್ನ ಊಟಕ್ಕೆ ಈ ಥರ ನಂಚ್ಕೊಂಬಿಟ್ರೆ ಊಟಕ್ಕೆ ಹಸಿ ಮೂಲಂಗಿನ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ನೀವು ಬೇಯಿಸಿ ತಿನ್ನೋದಕ್ಕಿಂತ ಮೂಲಂಗಿನ ಈ ಥರ ಹಸಿಯಾಗಿ ಮೊಸರು ಬಜ್ಜಿಯಾಗಿ ಮಾಡ್ಕೊಳ್ಳೋದು ಅಥವಾ ಈ ಥರ ಬಜ್ಜಿಯಾಗಿ ಕೋಸಂಬರಿ ಥರ ಈ ಥರ ಮಾಡಿಕೊಂಡು ಆಮೇಲೆ ಜ್ಯೂಸು ಕುಡಿಯೋದು ಮಾಮೂಲಿ. ಅದನ್ನು ಮೂಲಂಗಿ ಜ್ಯೂಸ್ ಮಾಡ್ಕೊಂಡು ಕುಡಿಯೋದು, ಹೀಗೆ ಬಜ್ಜಿ ಮಾಡ್ಕೊಂಡು ತಿನ್ನೋದು ಮೊಸರು ಬಜ್ಜಿ ಥರ ತುಂಬ ಒಳ್ಳೆಯದು ಸ್ನೇಹಿತರೆ ಆರೋಗ್ಯಕ್ಕೆ. ಈ ಥರ ವಿಡಿಯೋ ಮಾಡಿದ್ದು ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. Okay, thank you, bye.